Your mind is a projector. ನಿನ್ನ ಮನಸ್ಸಿನೊಳಗ್ ಕುಂತಾವ ಇವೆಲ್ಲ ಇವು. ಹಂಗಿದ್ರ ಮತ್ತ ಇದು ಮನಸ್ಸಿನೊಳಗ ಐತಿ ಅಂದ ಮೇಲೆ ಮತ್ತ ದುಃಖ ಯಾಕತ್ ಹೇಳ್ರಿ ನಮಗ, ಚಿಂತೆ ಟೆನ್ಷನ್ ಯಾಕಾತು? ಯಾಕಂದ್ರ ಬಯಕೆ ಐತಲ್ಲ, ಬಯಕೆ, ಮನುಷ್ಯನ ಬಯಕೆ ಅವನಿಗೆ ಚಿಂತೆ ತಂದು ಕೊಟ್ಟು ಟೆನ್ಷನ್ ತಂದು ಕೊಡ್ತವನಿಗೆ ಬಯಕೆ ಐತಲ್ಲ. ನೀವಂತೀರಿ ಮತ್ ಬಯಸಬಾರ್ದೇನ್ರಿ ಅಂತ. ಬಯಕೆ ಇರ್ ಕಲ್ಲು ಐತ್, ಕಲ್ಲು, ಕಲ್ಲಿಗೇನು ಬಯಕೆಗಳದನ್ನ ಬಯಕೆ ಇಲ್ಲಂದ್ರೆ ನಾವು ಕಲ್ಲಾಗ್ತೀವಲ್ಲ ಮನುಷ್ಯರು. You have all the rights to desire any object of this existence. ನಿನಗೆಲ್ಲ ಹಕ್ಕುಗಳದಾವ, ಬಯಸಬೇಡಂತ ಏನೂ ಇಲ್ಲ. ಆದ್ರೆ ಇಷ್ಟ ತಿಳ್ಕೋ, ಬಯಸು, ಆದ್ರೆ ತಲ್ಯಾಗ ಬಯಸಿದ್ದೆಲ್ಲ ಸಿಗತೈತಿ ಅಂತ ತಲ್ಯಾಗ ಇಟ್ಕೋಬೇಡ ಅಷ್ಟ. ಬಯಕೆಯಿಂದ ದುಃಖ ಆಗಿಲ್ಲ, ಬಯಸಿದ್ದೆಲ್ಲ ಸಿಗಬೇಕನ್ನುವ ನಿನ್ನ ಮನಸ್ಸಿನ ರೂಪ ಐತಲ್ಲ, ಅದರಿಂದ ದುಃಖ ಆಗೈತಿ. ಯಾಕಂದ್ರೆ ಈ ಜಗತ್ತಿನೊಳಗ ಬಯಸಿದ್ದು ಸಿಗುದಿಲ್ಲ. ಈ ಜಗತ್ತಿನೊಳಗ ಬಯಸಿದ್ದೆಲ್ಲರಿಗೆ ಸಿಕ್ಕೈತೆ, ಬಯಸಿದ್ದು ಸಿಗುವುದಿಲ್ಲ, ಬಯಸಿದಷ್ಟು ಸಿಗುವುದಿಲ್ಲ, ಬಯಸಿದಂಥದ್ದು ಸಿಗುವುದಿಲ್ಲ, ಬಯಸಿದವರು ಸಿಗುವುದಿಲ್ಲ, ಮತ್ತು ಸಿಕ್ಕಿದ್ದು ನಾವು ಬಯಸ್ದಂಗ ಇಲ್ಲದು. ಇದು ರೀತಿ ಐತಿ ನೋಡ್ರಿ. ಬಯಸಿದ್ದು ಸಿಕ್ತು ಅಂದ್ರೆ ಸಿಕ್ಕಿದ್ದು ನಾವು ಬಯಸಿದಂಗಿಲ್ಲ, ಸಿಕ್ಕಿದ್ದು ನಾವು ಬಯಸಿದಂಗಿಲ್ಲ. ಅಂದ್ರೆ ಮೂಲ ದುಃಖದ ಕಾರಣ ಏನು ಅಂದ್ರ ನನ್ನ ಬಯಕೆ ಇತ್ತಲ್ಲ, ಆ ಬಯಕೆ ನನ್ನ ದುಃಖದ ಮೂಲ ಕಾರಣ ಆಗೈತಿ. ಯಾವುದರ ಬಯಕೆ ಅಂದ್ರೆ ನನಗೆ ಸುಖ ಬೇಕು ಅನ್ನೋದೈತಿ. ನನ್ನೊಳಗೆ ಸುಖದ ಬಯಕೆ ಐತಲ್ಲ, ಅದು ದುಃಖಕ್ಕೆ ಕಾರಣ ಆಗೈತೆ ಮನುಷ್ಯ. ಮತ್ತೆ ನೀವು ಅನ್ಬೋದು, ಮತ್ತು ಸುಖ ಬ್ಯಾಡ ಅನ್ರಿ ಹಂಗಿದ್ರ. ಸುಖ ಬ್ಯಾಡ ಅಂತಲ್ಲ, ನಾವು ಯಾವ ವಸ್ತುಗಳು ನಮಗೆ ಸುಖ ಕೊಡ್ತಾವಂತ ತಿಳ್ಕೊಂಡಿವಿ, ವಾಸ್ತವದಲ್ಲಿ ಅವು ಸುಖ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಈ ತೋರುವ ಜಗತ್ತೇನಿದೆ, ಇಲ್ಲಿ ಎಲ್ಲ ವಿಷಯ ವಸ್ತುಗಳು ಸುಖದಂತೆ ತೋರ್ತವ, ಆದ್ರೆ ನಿಮಗೆ ದುಃಖ ಕೊಟ್ಟೇ ಹೋಗ್ತವ. ಇದು ನಿಯಮ ಐತಿಲ್ಲ. ಯಾವುದು ಸುಖ ಇಲ್ಲ ಅಂತಲ್ಲ, ಯಾವುದು ಸುಖ ಅಂತ ಅನಿಸೈತಿ ಹನಿ ಕೋಟೆಡ್ ಪಾಯ್ಸನ್ ಅದು ಅಷ್ಟೆ. ಯಾವುದು ಸುಖ ಅಂತ ಅನಿಸೈತಿ ಅದು ದುಃಖ ಕೊಟ್ಟೇ ಹೋಗ್ತೈತಿ ನಿಮಗಷ್ಟ.
ಈಗ ನಿಮಗ ಹೋಳಿಗೆ ಹೋಳಿಗೆ ಉಣ್ತೀರ ಅಂತ ತಿಳ್ಕೊಡ್ರಿ, ಒಂದ್ ಎರಡು ಹೋಳಿಗೆ ಉಂಡ್ರ ಎಷ್ಟು ಸುಖ ಆಗ್ತೈತಿ ನಿಮಗ. ಮನ್ಯಾಗ ಹೋಗಿ ತಾಟ್ನ್ಯಾಗ ಹೋಳಿಗೆ ಹಾಕಿಸ್ಕೊಂತೀರಿ, ಹೋಳಿಗೆ ಹಾಕಿಸ್ಕೊಂಡು ತುಪ್ಪ ಹಾಕಿಸ್ಕೊಂತೀರಿ, ಅವ್ರು ನಿಮ್ ಮನೆಯವ್ರು ಅದಕ್ ಗಾಳಿ ಹಾಕ್ತಿರ್ತಾರ, ಬಿಸಿಲ ಆರಿದ ಹೋಳಿಗೆ ಗಾಳಿ ಹಾಕ್ತಿರ್ತಾರ, ಉಣ್ತೀರಿ, ಎಷ್ಟು ಸುಖ ಅನಸ್ತೈತಿ. ಅಲ್ಲ, ಆತ ನಿಮಗ ಹೋಳಿಗೆ ಉಂಡ್ರ ಸುಖ ಆಗ್ತೈತಿ. ಎರಡು ಹೋಳಿಗೆ ಉಂಡ್ರ ಒಂದ್ ಇಪ್ಪತ್ ನಲ್ವತ್ತು ನೀಡ್ತಾರ, ಉಣ್ಬೇಕಂಗಿದ್ರ. ಎರಡು ಉಂಡ್ರ ಸುಖ ಆಗಬೇಕಾಗಿದ್ರೆ ಇಪ್ಪತ್ತು ಉಂಡ್ರ ಜಾಸ್ತಿ ಆಗ್ಬೇಕಾಗಿತ್ತಲ್ಲ. ಅದು ಸರಸ್ರ ದೂರ ಯಾಕೆ ಸರಸ್ತೀರ ಹಂಗಿದ್ರೆ, ಏ ತೆಗಿ ಆ ಕಡೆ ಅಂತ ಯಾಕಂತೀವಿ. ಅಂದ್ರ ಸುಖ ಅನ್ನೋದು ಒಮ್ಮೆ ಉಂಡಾಗ ಕೊಟ್ಟೈತಿ, ಒಮ್ಮೆ ದೂರ ಸರಸ್ದಾಗ ಕೊಟ್ಟೈತಿ. ಈಗ ನೀವು ಕಷ್ಟಪಟ್ಟು ಈ ಪ್ರವಚನಕ್ಕೆ ಬಂದಿರಿ, ಬಂದಾಗ ಮಂದಿ ಕೇಳ್ಬೇಕು ಎದಕ್ ಬಂದಿರಿ ಅಂದ್ರೆ ಒಟ್ಟ ಮನ್ಯಾಗ ಹೊತ್ತು ಹೋಗೋದಿಲ್ಲ ನೋಡ್, ಅದಕ್ ಬಂದಿವಿ. ಮನ್ಯಾಗ ಹೊತ್ತ ಹೋಗೋದಿಲ್ಲ, ಅದಕ್ ಬಂದಿವಿಲ್ಲ. ಅಲ್ಲ, ಮನ್ಯಾಗ ಯಾಕೆ ಕಷ್ಟಪಟ್ಟು ಸಾಲ ಮಾಡಿ ಕಟ್ಟಿಸಿ ಗೃಹ ಪ್ರವೇಶ ಮಾಡಿರಿಲ್ಲ, ಮತ್ತ ಅಷ್ಟು ಸುಖ ಕೊಡ್ತಿತ್ತು ಮನಿ ಅಂದ್ರ ಕದ ಹಾಕೊಂಡು ಕೊಡ್ಬೇಕಿಲ್ಲ, ಹೊರಗೆ ಯಾಕೆ ಬಂದ್ರಿಲ್ಲ? ಮನ್ಯಾಗ ಹೊತ್ತು ಹೋಗೋದಿಲ್ಲ ಅಂದ್ರೆ ಅಲ್ಲಿ ಸುಖ ಇಲ್ಲ, ಇಲ್ಲಿ ಐತಂತ ಬಂದಿರ. ಹಂಗಿದ್ರೆ ಇಲ್ಲೇ ಒಂದ್ ವಾರ ಕೂಡ್ಬೇಕು, ಹೋಗೋದ ಬೇಡ ಮನಿಗೆ. ಹಂಗ ಮನಿಗೆ ಯಾಕೆ ಹೋಗ್ತೀರಿ ಮತ್ತ? ಅಂದ್ರೆ ಯಾವುದು ಖಾಯಂ ಸುಖ ಅಂತ ಕೊಟ್ಟಿಲ್ಲ ಇಲ್ಲಿ. ಈಗ ಮದುವೆ ಆಗಿರಿ, ಮೊದಲು ಹಂಗಿತ್ತು, ಈಗ ಹಂಗಿರುದಿಲ್ಲ ಅದು. ಏನು ಮೊದಲು ಎಲ್ಲರಿಗೆ ಹಂಚದ ಕಾರ್ಡ್ ಹಂಚ್ತಿದ್ದ, ಏನು ಮಸ್ತ್ ಇತ್ತು. ಅದಕ್ಕೇನಂತಾರ, ವೆಡ್ಡಿಂಗ್ ಕಾರ್ಡ್ ಹಂಚಕ್ ಹೋಗೇನಂತ. ಈ ಶಬ್ದ ಗೊತ್ತದವಲ್ಲ ನಿಮಗೆ? ವೆಡ್ಡಿಂಗ್ ವೆಲ್ಡಿಂಗ್ ಅಂತಾರೆ, ಇನ್ನೊಂದೈತಿ ವೆಲ್ಡಿಂಗ್ ಅಂತ ಒಂದು ಶಬ್ದ ಕೇಳಿರಿ ನೀವು? ಈ ವೆಡ್ಡಿಂಗಿಗೂ ವೆಲ್ಡಿಂಗಿಗೂ ಏನು ವ್ಯತ್ಯಾಸ ಅಂದ್ರ, ವೆಲ್ಡಿಂಗಿನೊಳಗ ಮೊದಲು ಕಿಡಿ ಹಾರಿ ಆಮೇಲೆ ಕೂಡ್ತೈತಿ. ಈ ವೆಡ್ಡಿಂಗಿನೊಳಗ ಮೊದಲು ಕೂಡ್ತಾವ, ಆಮೇಲೆ ಕಿಡಿ ಹಾರಕ್ ಶುರು ಆಗ್ತಾವ ಇದ್ರ. ಅಂದ್ರ ಮೊದಲು ಇದ್ದಂಗ ಇರೋದಿಲ್ಲ, ಮೊದಲು ಸುಖ ಇದ್ದಂಗ ಇರ್ತೈತಿ, ಆಮೇಲೆ ಯಪ್ಪ ಇದು ಸಾಕಪ್ಪ ಅನ್ನಿಸ್ತಿರ್ತೈತಿ. ಎಲ್ಲನೂ ಇಷ್ಟೇ ನಾ ಹೇಳೋದು. ನಿಮಗ ಮನಿ ಅನ್ನಿಸಿದ್ರೆ ನಮಗ ಮಠ ಅನ್ನಿಸ್ಬೋದು ಅಷ್ಟೆ. ಎಲ್ಲ ವಿಷಯಗಳೇ ಇಲ್ಲಿ. ಅದಕ್ಕ ಇಲ್ಲಿ ಜೀವನದೊಳಗ ಈ ವಿಷಯ ನಮಗ ಸುಖ ಕೊಟ್ಟೈತೆ ಅಂತಿಲ್ಲ, ಎಲ್ಲವೂ ಸುಖದಂತೆ ತೋರ್ತೈತಿ, ಅದು ದುಃಖವನ್ನೇ ತಗೊಂಡು ಬರ್ತೈತೆ ಅಷ್ಟೇ. ಸುಖ ಅಂದ್ರ ಸುಖ ಅಂತಲ್ಲ, ಕಡಿಮೆ ದುಃಖ ಅಷ್ಟೇ. ದುಃಖ ಅಂದ್ರ ದುಃಖ ಅಂತಲ್ಲ, ಕಡಿಮೆ ಸುಖ ಅಷ್ಟೆ. ದುಃಖ ಯಾಕೈತಿ ಅಂದ್ರ ಮನುಷ್ಯನಿಗೆ ಬರುವ ಪರಿಸ್ಥಿತಿಗಳನ್ನ ಒಪ್ಪದ ಮನಸ್ಥಿತಿಯೇ ದುಃಖ, ಬರುವುದನ್ನ ಒಪ್ಪಿಕೊಳ್ಳುವುದೇ ಸುಖ ಅಷ್ಟೆ. ನಮಗೆ ಯಾವುದು ಇಲ್ಲಿ ಖಾಯಂ? ಈಗ ನೌಕರಿದಾರರು ಇರ್ತಾರ, ಒಮ್ಮೆ ಅಪಾಯಿಂಟ್ಮೆಂಟ್ ಆತಂದ್ರೆ ಎಷ್ಟು ಖುಷಿ ಆಗತ್ತೆ ಹೇಳ್ರಿ. ನೌಕರಿ ಆಗೈತ್ರಿ ನನಗಂತ ಖುಷಿ ಪಡ್ತಾರೆ ಇಲ್ಲಿ ಪಾಪ. ನೀವು ನೋಡ್ರಿ, ನೌಕರಿ ಹತ್ತು ಅಂದ್ರ ವರ್ಷಕ್ಕೊಂದು ವರ್ಷಕ್ಕೊಂದು ಇನ್ಕ್ರಿಮೆಂಟ್ ಏರ್ತಿರ್ತಾವ್ರಿ. ಅಂದ್ರ ವರ್ಷಕ್ಕೊಂದು ಆದಾಯದ ಇನ್ಕ್ರಿಮೆಂಟ್ ಏರ್ತಿರ್ತೈತಿ, ಆ ಕಡೆ ಆಯುಷ್ಯದ ಒಂದು ಇನ್ಕ್ರಿಮೆಂಟ್ ಇಳಿತಿರ್ತೈತಿ. ಒಂದು ಇನ್ಕ್ರಿಮೆಂಟ್ ಏರೋದು, ಒಂದು ಇನ್ಕ್ರಿಮೆಂಟ್ ಇರು ಇಳಿಯೋದು, ಇದು ಇರೋದೇ ಅಷ್ಟೇ.
ಏನು ಊರಾಗ ಮಸ್ತ್ ಹುಡುಗಿದ್ನಲ್ಲ ಅವ, ಯಾರನ್ನ ಬೇಕು ಅವ್ರು ನೋಡೇ ಬಿಡ್ತೀನಿ ನನ್ನ ಅಂತಿದ್ದ. ಅಲ್ಪ ಸ್ವಲ್ಪ S S L C fail ಆಗಿದ್ದ, ಇಂಗ್ಲೀಷ್ ಬರ್ತಿ I C U ಅಂತಿದ್ದ. ಇಂಗ್ಲೀಷ್ನಾಗ ಸ್ವಲ್ಪ ನೀನ್ ನೋಡ್ಕೊಂತೀನಿ ಅನ್ನೋದಕ್ಕೆ I C U ಅಂತಿರ್ತಾರ. ಏನು ಮಂದಿ ಕಂಡಾಗ I C U ಅಂತಿದ್ದ. ಒಂದು ದಿವಸ ಆಕ್ಸಿಡೆಂಟ್ ಆಗಿ ಬಿದ್ದ, ಹೋಗಿ ಅಲ್ಲಿ ಹಾಕಿದ್ರು. ಎಲ್ಲಿ? ಅವಾಗ ಅದು I C U ಅಂತ. ಮೊದಲು ಊರಾಗ ನೀ ಅಂತಿದ್ದಿ, ಈಗ I C U. ಇದು ನಡೆಯುವುದ ಇಲ್ಲಿ. ಯಾವ ವಸ್ತುಗಳನ್ನು ನಾವು ಬಯಸೀವಿ, ಯೋಗ ಆಗೈತಿ, ಅದು ಒಂದ್ ದಿವ್ಸ ವಿಯೋಗ ಆಗ್ತೈತಿ ಅನ್ನೋದು ಗೊತ್ತಿರ್ಬೇಕು. ನಾವೇನ್ ತಿಳ್ಕೊಂಡಿವಿ, ನಮಗೆ ಯಾವಾಗ ದೊರಕೈತಿ ಅದು ಒಟ್ಟು ಬಿಟ್ಟು ಹೋಗಬಾರ್ದಂತೀವಿ ನಾವು. ಆದ್ರೆ ಜಗದ ನಿಯಮ ಹಂಗಿಲ್ಲ, ಯಾವ್ದು ಬಂದೈತಿ ಅದು ಹೋಗ್ತೈತಿ, ಇದು ತಿಳ್ಕೊಬೇಕಷ್ಟೇ ಶಾಸ್ತ್ರ ಇದು. ಇದು ಜೀವನ ದರ್ಶನ. ಯಾವುದು ನಾವು ಬಯಸೀವಿ, ಅಕಸ್ಮಾತ್ ಬಯಸಿದ್ದು ಸಿಕ್ಕಿಲ್ಲ, ಅಕಸ್ಮಾತ್ ಸಿಕ್ಕ್ರ ಅದು ಖಾಯಂ ನಮ್ಮ ಜೊತೆಗಿಲ್ಲ ಅಷ್ಟೆ. ಕೌಂಟ್ ಲಿಯೋ ಟಾಲಸ್ಟಾಯ್ ಅಂತ ಒಬ್ರು ರಷ್ಯಾದ ಬಹಳ ದೊಡ್ಡ ತತ್ವಜ್ಞಾನಿಗಳವರು. ವಾರ್ ಅಂಡ್ ಪೀಸ್ ಅನ್ನುವ ಗ್ರಂಥ ಬಹಳ ಶ್ರೇಷ್ಠ ಗ್ರಂಥ. ಅವರು ರಷ್ಯಾದವ್ರು. ನೀವು ನೋಡ್ರಿ, ಯಾರು ವಾರ್ ಅಂಡ್ ಪೀಸ್, ಪೀಸ್ ಇರ್ಬೇಕಂತ ಯಾವ ದೇಶದ ಋಷಿ ಜ್ಞಾನಿ ಬರೆದಿದ್ದ, ಆ ದೇಶದೊಳಗ ಪೀಸ್ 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 ಆಗಿ ಹೋಗೈತಿ ಈಗಷ್ಟು. ರಷ್ಯಾ ಉಕ್ರೇನ್ ಯುದ್ಧಗಳನ್ನು ನೋಡುತ್ತೀವಿಲ್ಲ ನಾವು. ಅಲ್ಲಿ ಆ ನೆಲದಿಂದ ಬರೆದಂತವು ಕೌಂಟ್ ಲಿಯೋ ಸ್ಟಾಲ ಟಾಲಸ್ಟಾಯ್ ಒಂದು ಕತೆ ಬರೀತ. ಏನು ಮಸ್ತ್ ಬರೀತಾರ ಅವ್ರಂದ್ರ, ಒಬ್ಬ ರಾಜ ಇದ್ದ. ಒಬ್ಬ ರಾಜಾಗ ತನ್ನ ಹುಟ್ಟು ಹಬ್ಬ ಇತ್ತು. ತನ್ನ ಹುಟ್ಟು ಹಬ್ಬಕ್ಕವ ಏನ್ ಮಾಡಿದ್ನಂದ್ರ, ಒಂದ ಅನೌನ್ಸ್ಮೆಂಟ್ ಮಾಡದ ಸಾಮ್ರಾಜ್ಯದೊಳಗ, ಇವತ್ ನಾಳೆ ಬೆಳಗ್ಗೆ ನನ್ನ ಹುಟ್ಟು ಹಬ್ಬ ಐತಿ, ನಂದು ಅನೌನ್ಸ್ಮೆಂಟ್ ಏನು ಅಂದ್ರೆ, ನನ್ನ ಹುಟ್ಟು ಹಬ್ಬದ ದಿವಸ ಸೂರ್ಯೋದಯಕ್ಕೆ ನನ್ನ ಪ್ರಜೆಗಳೆಲ್ಲ ಬಂದು ಯಾರು ಎಷ್ಟು ಓಡ್ತಾರ ಅಷ್ಟು ಭೂಮಿ ಅವ್ರ ಹೆಸರಿಗೆ ಮಾಡ್ತೀನಿ. ಇದು ರಾಜನ ಅನೌನ್ಸ್ಮೆಂಟ್. ಹೋಗಿ ಅವ ಬೆಳಿಗ್ಗೆ ಊರ್ ಮಂದೆ ಕಿತ್ತತ್ರಿ, ಫ್ರೀ ಅಲ್ಲಿ ಎಲ್ಲರಿಗೆ ಎಷ್ಟು ಓಡ್ತೀವಿ ಅಷ್ಟಂತ. ರಾತ್ರಿಯಿಂದನ ಪ್ರಿಪ್ರೇಷನ್ ಶುರು ಆತು. ಏನ್ ರೊಟ್ಟಿ ಮಾಡೋರು ಯಾರು, ನಾಷ್ಟ ಕಟ್ಕೊಳ್ಳೋರು ಯಾರು, ಹಾಸಿಗೆ ತಗೊಳ್ಳೋರು ಯಾರು, ಗಂಟು ಓಡ್ಬೇಕಲ್ಲ. ಎಲ್ಲಾ ಕಟ್ಕೊಂಡು ಸೂರ್ಯೋದಯ ಆಗಾಕ್ ಬಂತು. ಎಲ್ಲ ಇಡೀ ಊರ್ ಮಂದೆ ನಿಂತಿದ್ರು. ಏನು ಒಲಿಂಪಿಕ್ಕಿಗೆ ಓಡ್ದಂಗ ನಿಂತಿದ್ರಲ್ಲ, ಸೀಟಿ ಹೊಡೆದ್ರು ಓಸರು ಓಡದ ಓಡದು. ಅಂದ್ರೆ ಎಷ್ಟು ಓಡ್ತೀರಿ ಸೂರ್ಯ ಸೂರ್ಯೋದಯದಿಂದ ಸೂರ್ಯಾಸ್ತ ಆಗುವವರೆಗೆ ಎಷ್ಟು ಓಡ್ತೀರಿ ಅಷ್ಟು ಭೂಮಿ ಅವ್ರಿಗೆ ಕೊಡ್ತೀನಿ ಅಂದಿದ್ದ ರಾಜ. ಇವ್ರು ಓಡ್ತಿದ್ರು ಓಡ್ತಿದ್ರು, ಒಂಬತ್ತು ಗಂಟೆ ಆತು. ಒಬ್ಬ ಮುಂದಿದ್ದು ಬಹಳ. ಒಂದ್ ಸ್ವಲ್ಪ ಬುತ್ತಿ ಬಿಚ್ಚಿ ಕುಂತು ನೀರ್ ಕುಡಿದು ಒಂದ್ ಸ್ವಲ್ಪ ಟಿಫಿನ್ ಮಾಡ್ಬೇಕಂತ ಕುಂತ ಹಿಂಗ್ ಹಿಂದ್ ನೋಡ್ದಲ್ಲ, ಮಂದಿ ಓಡಕತ್ತಿದ್ರು. ಅವನಿಗನಸ್ತು ಇನ್ ಮ್ಯಾಲ ಕೂಡಬಾರ್ದು, ನನಕ್ಕಿಂತ ಮುಂದ್ ಹೋದ್ರೆ ಹಂಗೆ ಇವ್ರು. ಹಂಗ ಕಟ್ಟದವನ ಮತ್ತೆ ಹೆಗಲಿಗೆ ಹಾಕೊಂಡು ಮತ್ತೆ ಓಡಾಕತ್. ನೀರಿಲ್ಲ, ಟಿಫಿನ್ ಇಲ್ಲ, ಬ್ರೇಕ್ಫಾಸ್ಟ್ ಇಲ್ಲ, ಓನ್ಲಿ ಫಾಸ್ಟ್, ನೋ ಬ್ರೇಕ್ಫಾಸ್ಟ್.
Run fast. ಓಡಾಕತ್ತಿದ್ದ, ಮಧ್ಯಾಹ್ನ ಆತು, ಬಿಸಿಲಿತ್ತು, ಈಗರ ಬುತ್ತಿ ಬಿಚ್ಚಿ ಕೂಡ್ಬೇಕಂತಿದ್ದ. ಹಿಂದ್ ನೋಡ್ದ, ಮತ್ತೆ ಅವ್ರು ಓಡಾಕತ್ತಿದ್ರಲ್ಲ, ನನಕ್ಕಿಂತ ಮುಂದ ಅವ್ರು ಓಡಿದ್ರ ನನಗ್ ಕಡಿಮೆ ಬರ್ತೈತಲ್ಲ. ನೀರಿಲ್ಲ, ಕೂಳಿಲ್ಲ, ಓಡ್ತು ಓಡ್ತು ಓಡ್ತು, ಇಳದ್ರ ಕಡಿಮೆ ಬರ್ತೈತಲ್ಲ ಭೂಮಿ. ಇನ್ನೇನು ಸೂರ್ಯ ಐದು ಗಂಟೆ ಐದೂವರೆ ಆತು, ಇನ್ನರೇ ಉಣ್ಬೇಕ್ ಅನಸ್ತು. ಇಷ್ಟು ಓಡಿನಿ, ಇನ್ನೊಂದ್ ಸ್ವಲ್ಪ ಬಿಟ್ರೆ ಏನೈತಿ, ಇನ್ನೊಂದ್ ಅರ್ಧ ತಾಸ್ನ್ಯಾಗ ಮುಟ್ಟತೀನಿ ಅಂತ ತಿಳ್ಕೊಂಡು ಓಡ್ತಿತ್ತು ಓಡ್ತಿತ್ತು, ದಣದಿತ್ತು, ಕೂಳಿಲ್ಲ ನೀರಿಲ್ಲ, ದೇಹ ದಣದು ಓಡ್ತು. ಇನ್ನೇನು ಸೂರ್ಯ ಮುಳುಗ್ತಿದ್ನಲ್ಲ, ಹೊತ್ಕೊಂಡು ಬಿದ್ದ. ಹಂಗ ಬಿದ್ರ ಕಡಿಮೆ ಸಿಗ್ತೈತಂತ ಕೈ ಚಾಚಿ ಬಿದ್ದ. ಮತ್ತ ಸೂರ್ಯ ಮುಳುಗಿತ್ತು, ಭೂಮಿ ನಕ್ಕಿತ್ತು, ಇವನ ಪ್ರಾಣ ಪಕ್ಷಿನೇ ಹಾರಿ ಹೋಗಿತ್ತಷ್ಟ. ಅವಾಗ ಭೂಮಿ ತಾಯಿ ಅಂದ್ಲು, ಭೂಮಿ ನಕ್ಕತ್, ಹಿಂಗ ನಿನ್ನಂಗ ಬಾಳ ಮಂದಿ ಓಡ್ಯಾರೋ, ಓಡ್ದಷ್ಟು ಕೊಟ್ಟಿಲ್ಲ ನಾನು, ಬಿದ್ದಷ್ಟ ಕೊಟ್ಟಿನಷ್ಟೇ. ಇದು ನಿಸರ್ಗ, ಇದು ಅಷ್ಟೆ. ಮಂದಿ ಬಹಳ ಮಂದಿ ಓಡ್ಯಾರ, ಓಡ್ದಷ್ಟು ನಾ ಕೊಟ್ಟಿಲ್ಲ, ಬಿದ್ದಷ್ಟ ಕೊಟ್ಟಿನ ನಾನು ಅಷ್ಟ. ಮಾಂಧಾತಾಚ ಮಹಿಪತಿ ಕೃತಯುಗಾಲಂಕಾರ ಭೂತೋ ಗತಃ ಸೇತುರ್ಯೇನ ಮಹೋದದೌ ವಿರಚಿತ ಕ್ವಾಸೌ ದಶಾಶಾಂತಕಃ ಅನ್ಯೇ ಚಾಪಿ ಯುಧಿಷ್ಠಿರ ಪ್ರಭೃತಯೋ ಯಾತಾದಿವಂ ಭೂಪತೆ ನೈಕೆ ನಾಪಿ ಸಮಂ ಗತಾ ವಸುಮತಿ ಮುಂಚ ತ್ವಯ ಯಾಶ್ಯತಿ. ಏನ ಭರ್ತೃಹರಿ ಬರಿತನ, ಹಿಂದ ಮಾಂಧಾತ ಅನ್ನುವ ಮಹಾರಾಜ ಭೂಮಿಯನ್ನೇ ಆಳದ, ಅವನ ಹೆಸರಲ್ಲೇನು ಹೋಗ್ಲಿಲ್ಲ. ರಾಮನಂಥವ್ರು ಆಳದ್ರು ಅವರಿಂದ ಹೋಗ್ಲಿಲ್ಲ. ಪಾಂಡವರು ಆಳದ್ರು ಧರ್ಮ ಆಳದ, ಅವನಿಂದ ಹೋಗ್ಲಿಲ್ಲ. ಅಂಥವ್ರಿಂದ ಹೋಗಿಲ್ಲ ಅಂದ್ರೆ ನಿನ್ನ ಹಿಂದೆ ಏನ್ರ ಬರ್ತೈತೇನೋ? ಇದು ಬರೇ ಪಾಣ್ಯಾಗ ಅಷ್ಟ, ಇದು ನಿಂದ ಪಾಣ್ಯಾಗ ಕೊಟ್ಕೊಂಡ್ತೀನಿ ಅಷ್ಟ. ಅದನ್ನ ನಮ ಇವ ಅಂತಿರ್ತಾನ, ಈಗ ಊರ್ ಮುಂದೆ ಎಷ್ಟರ ಭೂಮಿ ಇರ್ಲಿ, ಅದಕ್ಕೆಷ್ಟರ ಕಿಮ್ಮತ್ತಿರ್ಲಿ ಹೇಳ್ರಿ, ಕಿಮ್ಮತ್ತು ಕೊಟ್ಟು ತಗೊಂತೀನಂತ ಇವ ಅಂತಿರ್ತಾನ. ಭೂಮಿ ಎಂತೈತಿ, ಇವತ್ತೆಷ್ಟರ ಕಿಮ್ಮತ್ತು ಕೊಟ್ಟು ತಗೋ, ಒಂದ್ ದಿವ್ಸ ನಿನಗೆ ಕಿಮ್ಮತ್ತಿಲ್ಲಾರ್ದಂಗ ತಗೊಂತೀನಂತ ಭೂಮಿ ಅಂತಿರ್ತೈತಿ ಮನುಷ್ಯ. ಯಾವ್ದದ ಹೇಳಿ? ಒಬ್ಬ ಹಿಂದಿ ಕವಿ ಅಂತಾನೆ, ಎಷ್ಟು ಚಲೋ ಮಾತು ಬರೀತಾನ. ಕಂದೆ ಕಪಡೆ ಜೀ ರಹೇ ಹೈ ಹಮ್, ಜೀ ರಹೇ ಹೈ ಹಮ್ ಕಪ್ ರೋಜ್ ಕಪಡೆ ಬದಲ್ ಬದಲ್ ಕರ್, ಜಿ ಜೀ ರಹೇ ಹೈ ಹಮ್ ರೋಜ್ ಕಪಡೆ ಬದಲ್ ಬದಲ್ಕೆ. ಬೆಳಿಗ್ ಒಂದ್ ಡ್ರೆಸ್, ಮಧ್ಯಾಹ್ನ ಒಂದ್ ಡ್ರೆಸ್, ರಾತ್ರಿ ಒಂದ್ ಡ್ರೆಸ್, ಮತ್ ಪ್ರವಚನಕ್ಕೆ ಬರಾಗ ಒಂದ್ ಡ್ರೆಸ್. ಜೀ ರಹೇ ಹೈ ಹಮ್ ರೋಜ್ ಕಪಡೆ ಬದಲ್ ಬದಲ್ಕೆ, ಏಕ್ ದಿನ್ ಏಕಿ ಕಪಡೆ ಮೇ ಲೇ ಜಾಯೆಂಗೆ ಕಂದೆ ಬದಲ್ ಬದಲ್ಕೆ. ಅಷ್ಟ ದಿವಸ ಕಪಡ ಬದಲ್ ಬದಲ್ಕೆ, ಬಟ್ಟಿ ಬದಲ್ ಬದಲ್ಕೆ, ಹೋಗುವಾಗ ಹೆಗಲು ಬದಲು ಬದಲ್ಕೆ ಅಷ್ಟೆ. ಬಟ್ಟಿ ಒಂದ ಇರ್ತೈತಿ, ಅದ್ರ ಹೆಗಲು ಬದಲಾಗ್ತಿರ್ತಾವಂತಿರ್ತಾನವ ಅಷ್ಟ.
ಏನು ತಿಳ್ಕೊಂಡು ಬದುಕುವುದಷ್ಟೇ. ಮನುಷ್ಯ ತಲೆಯಾಗಿರ್ಬೇಕು. ಇದು ನಾ ಅನ್ಕೊಂಡಂಗ್ ಅನ್ಕೊಂಡಿದ್ದೆಲ್ಲ ಸಿಗುದಿಲ್ಲ, ಸಿಕ್ಕಿದ್ದ ಖಾಯಂ ನನ್ನ ಜೊತೆಗೇನೆ ಇರುವುದಿಲ್ಲ ಅನ್ನೋದು ತಿಳ್ಕೊಬೇಕು. ಮತ್ ಹಿಂಗಂತ ತಿಳ್ಕೊಂಡು ಹೊಲ ಮನಿ ಮಾಡೋದು ಬಿಡಬಾರ್ದು. ನಾ ಹೇಳುದ್ ನಿಮ್ಗೆ, ಮಾಡ್ತಿರ್ಬೇಕು, ಹೊರಗ ತಲೆಯಾಗ ಗೊತ್ತಿರ್ಬೇಕು ಇದು ಖಾಯಂ ಇರುವುದಿಲ್ಲ ಅಂತಷ್ಟ. ನನ್ನ ಕೂಡಿದು ಬರುದಲ್ಲ. ಮಾಡ್ತಿರ್ಬೇಕು, ಮಸ್ತ್ ದುಡಿತಿರ್ಬೇಕು, ಹೊಲ ಮಾಡ್ತಿರ್ಬೇಕು, ಮನಿ ಮಾಡ್ತಿರ್ಬೇಕು, ಆದ್ರೆ ಗೊತ್ತಿರ್ಬೇಕು ನನ್ನ ದುಃಖ, ಡಿಪ್ರೆಷನ್, ಟೆನ್ಷನಿನ ಮೂಲ ಎಲ್ಲೈತಿ ಅಂದ್ರ ಇದು ನಾ ಅನ್ಕೊಂಡಂಗ ಆಗಬೇಕಂತೀನಲ್ಲ, ಅದು ಆಗೋದಿಲ್ಲ ಅಷ್ಟೇ. ಇಲ್ಲ, ನಾ ಅನ್ಕೊಂಡಂಗೆ ಏನಾಗ್ತೈತಿ ಹೇಳಿಲ್ಲಿ? ನಮ್ಮ ಇಚ್ಛೆಯ ಪ್ರಕಾರ ಏನಾರ ನಡೀತೈತೇನ್ ಜಗತ್ನಾಗ? ನಮ್ಮ ಇಚ್ಛೆ ಏನು? ಈಗ ಒಬ್ಬ ಯಜಮಾನ ತಂದಿರ್ತಾನ, ನನ್ನ ಮಗ ಭಾರಿ ಆಗ್ಬೇಕಂತ ಇಚ್ಛೆ ಇರ್ತೈತೆ ಅವಂತ. ಮೊದಲು ಏನು ಮಲ್ಕೊಂಡಿರ್ತಾನ ಮಗ, ಅಂಬೆಗಾಲಕ್ಕೆ ಇಟ್ಟು ಎದಿ ಮೇಲೆ ಕುಂತಿರ್ತಾನ, ವಿಡಿಯೋ ಮಾಡ್ತಾನ. ವಿಡಿಯೋ ಮಾಡಿ ಫ್ರೆಂಡ್ಸ್ಗೆಲ್ಲ ಬಿಡ್ತಿರ್ತಾನ, ಚಿನ್ನುನ ವಿಡಿಯೋ ಇದು ಅಂತಾನ. ವ್ಯಾಟ್ಸಪ್ಪಿಗೆ ಬಿಡ್ತಾನ ಚಿನ್ನುನ ವಿಡಿಯೋ ಅಂತ. ಮುಂದೆ ದೊಡ್ಡವಾಗಿ ಮತ್ತೆ ಎದಿ ಮೇಲೆ ಕಾಲು ಕೊಟ್ಟು ಕುಂತಿರ್ತಾನಲ್ಲ, ಅವಾಗ ಬಿಡ್ಬೇಕು ಚಿನ್ನನ ವಿಡಿಯೋ ಎಲ್ಲರಿಗೆ ವ್ಯಾಟ್ಸಪ್ಪಿಗೆ. ಅವಾಗ ಯಾಕೆ ಬಿಡ್ಲಿಲ್ಲಪ್ಪ, ಈಗ ಮಸ್ತ್ ಬಿಡಕತ್ತಿ ಅಲ್ಲ ಅಂದ್ರೆ ನಾವು ಅನ್ಕೊಂಡಂಗ ಇರುದಿಲ್ಲ ಅಂತಿಲ್ಲಿ, ಎಲ್ಲಾನು ಹಂಗ ನಡೆಯುವುದಿಲ್ಲ. ನಮಗ ಅಷ್ಟ ಇಚ್ಛೆ, ನಾವು ಅನ್ಕೊಂಡಂಗ ಇರ್ಬೇಕಿಲ್ಲಿ ಅಂತ. ಈಗ ನಿಮಗ ಅನಸ್ತಿರ್ತೈತಿ, ನಮ್ಮ ಹೆಣ್ಮಕ್ಳು ನಮಗ್ ರೀ ಅನ್ಬೇಕು ಅಂತಿರ್ ಅಲ್ಲ, ಯಾ ಅವಾಗ ಅಂತಿದ್ರಿ, ರೀ ಯಾಕಂತಾರ ಅವ್ರು ಹೇಳಿ? ರೀ ಅನ್ಬೇಕಂತ ಅದಕ್ ಕೇಳಾಕ ಅಂಗಡಿಯಿಂದ ಬರ್ತಿರ್ತೈತಿ, ರೀ ಅನ್ಬೇಕು ನಮಗ. ಅದ್ ತವ್ರ ಮನಿಗ್ ಹೋಗಿ ಅಲ್ಲಿಂದ ಬಯಕತ್ತಿದ್ಲಕ್ಕಿ ಹೆಣತಿ, ಅಲ್ಲಿ ಬೇ ಮಾರೈತಿ ಇಲ್ಲರೆ ಬಿಡು, ಅಲ್ಲಿ ತವ್ರ ಮನಿಗ್ ಹೋಗಿ ಅಲ್ಲ ಅಲ್ಲಿಂದನೂ ಬಯಕತ್ತಿ ಅಲ್ಲ, ಅಲ್ಯಾಕ ಬಯಕತ್ತಿ? ಇದು ವರ್ಕ್ ಫ್ರಮ್ ಹೋಮ್ ರೀ ನಮ್ಮದಂದ್ರ ಅವ್ರು. ಇದು ವರ್ಕ್ ಫ್ರಮ್ ಹೋಮ್. ಇದು ಏನ ನಾವು ಅನ್ಕೊಂಡಂಗ ಆಗ್ತೈತೇನು ಹೇಳಿ? ಈಗ ಯು ಪಿ ಎಸ್ ಸಿ ಮಾಡ್ತಿರ್ತಾರ ಮಕ್ಕಳು, ಕಾಂಪಿಟೇಟಿವ್ ಎಕ್ಸಾಮ್ಸ್ ಓದ್ತಿರ್ತಾರ. ಓದ್ದವ್ರದೆಲ್ಲ ಆಗತ್ತನ್? ಮತ್ತ ಆಗುದಿಲ್ಲ ಅಂತ ಬಿಡಬಾರ್ದು. ನಾ ಹೇಳೋದು ಏನು, ವಾಜಿರಾಮ್ ದೆಹಲಿ ವಾಜಿರಾಮ್ ಇನ್ಸ್ಟಿಟ್ಯೂಟ್ನೊಳಗೆ ಓದ್ದವ್ರದ್ದೆಲ್ಲ ಆಗತ್ತಿತ್ತಂದ್ರ ಮತ್ತೆ ಟೀಚರ್ಸ್ ಯಾಕೆ ಟೀಚಿಂಗ್ ಮಾಡ್ತಿರ್ತಾರ? ಅವರು I A S officer ಆಗಬೇಕಾಗಿತ್ತು. ಹಿಂಗಂತ ಬಿಡಬಾರದು, ಪ್ರಯತ್ನ ಮಾಡಬೇಕು, ಆದ್ರ ಗೊತ್ತಿರ್ಬೇಕು, ಅನ್ಕೊಂಡಿದ್ದೆಲ್ಲ ಆಗತ್ತಾ ಅಂತ ತಿಳ್ಕೊಂಡಿರ್ಬಾರ್ದು.